ನಮಸ್ಕಾರ. ನೋಡಿ, ಇವತ್ತಿನ ದಿನ ಯಾರು ಯಾರ ಮಾತು ಕೇಳಲ್ಲ ಮನೆಯಲ್ಲಿ. ಎಲ್ಲರೂ ಸೂಕ್ಷ್ಮ ಸ್ವಭಾವದವರು, ಎಲ್ಲರೂ ಸೆನ್ಸಿಟಿವ್. ಯಾರು ಯಾರ ಮಾತು ಕೇಳಲ್ಲ, ಯಾರಿಗೂ ಬುದ್ಧಿ ಹೇಳೋಕ್ಕಾಗಲ್ಲ. ಬುದ್ಧಿ ಹೇಳೋಕ್ಕೆ ಹೋದರೆ, ತಿಳುವಳಿಕೆ ಹೇಳೋಕೆ ಹೋದರೆ, ನಿಮ್ಮ ಮನೇದೇನಿದೆ ನೀವು ನೋಡಿಕೊಂಡು ಮುಚ್ಕೊಂಡಿರ್ರಿ ಅಂತಾರೆ. ಮೈಂಡ್ your own business ಅಂತಾರೆ. ಇದು ನಮ್ಮ ಫ್ಯಾಮಿಲಿ ವಿಚಾರ, ಇದು ನಮ್ಮ ಮನೆ ವಿಚಾರ, ನಾವೇ ಸಾಲ್ವ್ ಮಾಡ್ಕೊತೀವಿ, ನೀವ್ಯಾರ್ರೀ ಎಂಟ್ರಾಗೋದಕ್ಕೆ ಇದಕ್ಕೆಲ್ಲ, ನೀವು ನೋಡ್ಕೋತೀರ ಹಾಗಾದರೆ ಅಂತಂದ್ಬಿಟ್ಟು ಹೇಗಂದ್ರೆ ಹಂಗೆ ಮಾತಾಡೋ ಕಾಲ ಬಂದುಬಿಟ್ಟಿದೆ. ಇನ್ನೂ ಒಂದು 10 ವರ್ಷ ಹೋಗ್ಬಿಟ್ರೆ ಇನ್ನೂ ವಿಪರೀತ ಆಗ್ಬಿಡುತ್ತೆ. ಏಕೆಂದರೆ ಇಲ್ಲಿ ಯಾರಿಗೂ ಯಾರೂ ಬುದ್ಧಿ ಹೇಳೋಕ್ಕಾಗಲ್ಲ. ಎಲ್ರಿಗೂ ನಾನು ಮಾಡಿದ್ದೇ ಸರಿ, ಅಹಂಕಾರ ದುರಹಂಕಾರ, ನನ್ನ ಮಾತೇ ಕೇಳಬೇಕು ಅನ್ನೋದು ಭಾಳ ಇರುತ್ತೆ. ಈ ವಿಧಿ ಮುಂದೆ, ಕರ್ಮದ ಮುಂದೆ ಯಾರೂ ದೊಡ್ಡರಲ್ಲ. ಅವ್ರವ್ರು ಮಾಡಿರೋ ಕರ್ಮಗಳು ಅವರವರೇ ಊಟ ಮಾಡಬೇಕು. ಒಳ್ಳೆಯ ಕರ್ಮ ಮಾಡಿದರೆ ಖಂಡಿತವಾಗ್ಲೂ ಒಳ್ಳೆಯದು, ಕೆಟ್ಟ ಕರ್ಮ ಮಾಡಿದವ್ರಿಗೆ ಕೆಟ್ಟ ಫಲ ಖಂಡಿತವಾಗ್ಲೂ. ಇಲ್ಲಿ ತಂದೆ ತಾಯಿನ ಸರಿಯಾಗಿ ನೋಡ್ಕೊಳಲ್ಲ ಈ ರಾಶಿ ನಕ್ಷತ್ರದವರು. ತಂದೆ ತಾಯಿ ಮೇಲೆ ಸದಾ ಗುರ್ರ್ ಅಂತಿರ್ತಾರೆ. ತಂದೆ ತಾಯಿ ನೋಡಿದರೆ ಕೆಂಡ ಕಾರ್ತಿರ್ತಾರೆ, ಅವ್ರು ಹೇಳಿದ್ದು ಮಾತೇ ಕೇಳಲ್ಲ. ಯಾವ್ಯಾವಪ್ಪ ರಾಶಿ ನಕ್ಷತ್ರಗಳು ಅಂತಂದರೆ, ಇಲ್ಲಿ ರಾಶಿ ನಕ್ಷತ್ರದಕ್ಕಿಂತ ಜಾತಕ ಮುಖ್ಯ ಆಗುತ್ತೆ. ನೋಡಿ, ಯಾವುದೇ ಲಗ್ನ ಆಗಿರಲಿ, ಅದರಲ್ಲೂ ಎಸ್ಪೆಷಲಿ ಈ ಮೇಷ ಲಗ್ನ, ಈ ಸಿಂಹ ಲಗ್ನ, ಧನುರ್ ಲಗ್ನದವರು ಭಾಳ ಸಿಟ್ಟು, ಕೋಪ, ಹಠ ಜಾಸ್ತಿ. ಅದರಲ್ಲೂ ಈ ಎಸ್ಪೆಷಲಿ ಈ ಮೇಷ ಲಗ್ನ, ಸಿಂಹ ಲಗ್ನ, ಧನುರ್ ಲಗ್ನದವರಿಗೆ ಎಸ್ಪೆಷಲಿ ಜಾತಕದಲ್ಲಿ ಯಾವುದೇ ಗ್ರಹದ ದಶಾಭುಕ್ತಿ ನಡೀಲಿ, ಎಸ್ಪೆಷಲಿ ದಶಾಭುಕ್ತಿಗಳಲ್ಲಿ ಒಂದನೇ ಮನೆ ನಾನು ಅಹಂಕಾರದ ಮನೆ, ನನ್ನ ಮಾತೇ ಕೇಳಬೇಕು, ದುರಹಂಕಾರದ ಮನೆ, ನಾನೇ ಹೇಳಿದ್ದೇ ಸರಿ, ನಂದೇ ಎಲ್ಲ ಅಂತ ವಾದ ವಿತಂಡವಾದ ಮಾಡ್ತಿರ್ತಾರೆ ಒಂದನೇ ಮನೆ. ಎರಡನೇ ಮನೆ ಮಾತಿನ ಮನೆ, ವಿಪರೀತ ಜೋರು, ಮಾತಾಡಿಸಿದ್ರೆ ಗುರ್ರ್ ಅಂದ್ಬಿಡ್ತಾರೆ ಎರಡನೇ ಮನೆ ಆಪ್ರೇಟ್ ಆದರೆ. ಇನ್ನು ಮೂರನೇ ಮನೆ ಸಿಟ್ಟು, ಕೋಪ, ಹಠದ ಮನೆ. ಐದನೇ ಮನೆ ಸೋಂಬೇರಿತನ ಮನೆ, ಆಲಸ್ಯದ ಮನೆ, ಆರೋಗ್ಯನೂ ಕೊಡುತ್ತೆ ಐದನೇ ಮನೆ. ಪೊಸೆಸಿವ್ನೆಸ್ ಮನೆ, ಆಸೆಗಳ ಮನೆ, ದುರಾಸೆಗಳ ಮನೆ. ಆರನೇ ಮನೆ ಶತ್ರುಗಳ ಮನೆ, ಅನಾರೋಗ್ಯದ ಮನೆ ಅಂತೀವಿ. ಎಂಟನೇ ಮನೆ ಕಷ್ಟಗಳ ಮನೆ, ನರಕದ ಮನೆ.
ಕೈ ಸಾಲುಗಳ ಮನೆ. 10ನೇ ಮನೆ ಕರ್ಮದ ಮನೆ. 12ನೇ ಮನೆ ವೇದ ಮನೆ ಅಂತೀವಿ, ಆಸ್ಪತ್ರೆಯ ಮನೆ ಅಂತೀವಿ. ಅನಾರೋಗ್ಯ, ಆಕ್ಸಿಡೆಂಟ್ಸ್ಗಳು, ಅಪಘಾತಗಳು, ದುಡ್ಡು ಕಳ್ಕೊಳೋದು, ಹಣ ಲಾಸ್ ಮಾಡ್ಕೊಳೋದು, ಸಾಲಬಾಧೆಗಳಾಗಲಿಕ್ಕೆ 12ನೇ ಮನೆ ಅಂತ ಹೇಳ್ತೀವಿ. ಫಾರಿನ್ ಕಂಟ್ರಿಯಲ್ಲಿ ಹೋಗಿ ಚೆನ್ನಾಗಿ ಸೆಟ್ಲ್ ಆಗಲಿಕ್ಕೆ 12ನೇ ಮನೆ ತುಂಬ ಅನುಕೂಲ ಮಾಡಿಕೊಡುತ್ತೆ. ಈ ಮನೆಗಳು ಆಪ್ರೇಟ್ ಆದಾಗ ಈ ಮನೆಗಳು ತಂದೆ ತಾಯಿಗೆ ಬಂದ್ರೂ ಮಕ್ಕಳ ಮೇಲೆ ಗುರ್ರ್ ಅಂತಾರೆ. ಈ ಮಕ್ಕಳಿಗೂ ಈ ಕಾಂಬಿನೇಷನ್ಸ್ ಬಂದರೆ ತಂದೆ ತಾಯಿ ಮೇಲೆ ಗುರ್ರ್ ಅಂತಾರೆ. ಸೊ ಹಿಂಗಾಗಿ ತಂದೆ ತಾಯಿ ನಡುವೆ, ಮಕ್ಕಳು ನಡುವೆ ಇದು ಜಗಳ ಕಲಹ ಖಂಡಿತವಾಗ್ಲೂ ಹಾಗೇ ಆಗ್ಬಿಡುತ್ತೆ. ಇಲ್ಲಿ ಪರ್ಟಿಕ್ಯುಲರ್ಲಿ ಇದೇ ರಾಶಿ ನಕ್ಷತ್ರ ಅಂತ ಹೇಳೋಕ್ಕಾಗಲ್ಲ. ಎಸ್ಪೆಷಲಿ ಜಾತಕದಲ್ಲಿ ಈ ಲಗ್ನಗಳಾಗಿ ಈ ದಶಾಭುಕ್ತಿಗಳಲ್ಲಿ ಈ ಮನೆಗಳು ಬಂದಾಗ ತಂದೆ ತಾಯಿನ ಸರಿಯಾಗಿ ನೋಡ್ಕೊಳಲ್ಲ, ಜಗಳಗಳು ಕಲಹಗಳಾಗೋದು, ಅವರು ಬೇಜಾರಾಗಿ ಈ ನಾನು ಆಶ್ರಮಕ್ಕೆ ಸೇರ್ಕೊಂತೀನಿ, ರುದ್ರಾಶ್ರಮಕ್ಕೆ ಸೇರ್ಕೊಂತೀನಿ ಅಂತಿರ್ತಾರೆ. ನನ್ನ ಆಸ್ತಿ ಯಾರಿಗೂ ಕೊಡಲ್ಲ, ಬೀದಿಯಲ್ಲಿ ಹೋಗೋ ದಾಸಯ್ಯನಿಗೆ ಕೊಟ್ಬಿಡ್ತೀನಿ ಅಂದ್ಬಿಡ್ತಾರೆ. ಯಾರಿಗಾದರೂ ಕೊಡ್ತೀನಿ ನಾನು ನನ್ನ ಆಸೆ, ನನ್ನ ಆಸ್ತಿನ, ನನ್ನ ಆಸ್ತಿ ಯಾರಿಗೆ ಬೇಕಾದರೂ ಕೊಡ್ಬೋದು ಅಂತ ಮಾತಾಡ್ತಿರ್ತಾರೆ. ನಾನು ಯಾಕೆ ಕೊಡಬೇಕು, ನಾನು ಯಾರಿಗೆ ಬೇಕಾದರೂ ಕೊಡ್ತೀನಿ ಅಂತ ವಿತಂಡವಾದಗಳು ಮನೆಯಲ್ಲಿ ನಡೀತಿರ್ತವೆ. ನಮಸ್ಕಾರ.